ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದೇವರ ಹೊಸಹಳ್ಳಿ ಬಹಳ ಮಹತ್ವವಾದಂತ ಒಂದು ತೀರ್ಥಯಾತ್ರಾ ಕ್ಷೇತ್ರವಾಗಿದೆ. ಈ ಒಂದು ಪ್ರಥಮ ಏಕಾದಶಿ ಅಥವಾ ದೇವಶಯನಿ ಏಕಾದಶಿ ಎಂದು ಇಲ್ಲಿ ನಡೆಯತಕ್ಕಂತ ಶ್ರೀ ಸಂಜೀವರಾಯ ಸ್ವಾಮಿಯ ಬ್ರಹ್ಮರಥೋತ್ಸವ ಇಡೀ ಜಗತ್ತಿನಲ್ಲಿ ಅತ್ಯಂತ ವಿಶ್ವವಿಖ್ಯಾತವಾದದ್ದು. ದೇವರ ಹೊಸಹಳ್ಳಿನಲ್ಲಿ ಶ್ರೀ ಆಂಜನೇಯ ಸ್ವಾಮಿಯವರು ನೆಲೆಸಿದ್ದಾರೆ. ಸಂಜೀವರಾಯ ಸ್ವಾಮಿ ಎಂದು ಹೆಸರು ಬರಲು ಮುಖ್ಯವಾದ ಕಾರಣ ಏನೆಂದರೆ, ಲಕ್ಷ್ಮಣನು ಅಂದ್ರೆ ಲಂ ಲಂಕೆಯಲ್ಲಿ ರಾವಣ ಮತ್ತು ಶ್ರೀರಾಮಚಂದ್ರರಿಗೆ ಯುದ್ಧ ನಡೆಯುತ್ತಿರುವಾಗ ಲಕ್ಷ್ಮಣನು ಮೂರ್ಛೆ ಹೋದಾಗ ಜಾಂಬವಂತನ ಒಂದು ಆಜ್ಞೆಯಂತೆ ಆಂಜನೇಯನು ಸಂಜೀವಿನಿ ಪರ್ವತವನ್ನು ತೆಗೆದುಕೊಂಡು ಬರುವಾಗ ಒಂದು ಸಂಜೀವಿನಿ ಮಣಿಯು ಈ ಒಂದು ಕ್ಷೇತ್ರದಲ್ಲಿ ಬಿದ್ದಿತು. ಆ ಕಾರಣದಿಂದ ಇದಕ್ಕೆ ಅಂದ್ರೆ ಭಗವಾನ್ ಶ್ರೀ ಆಂಜನೇಯನು ಇಲ್ಲಿ ಸಂಜೀವರಾಯ ಸ್ವಾಮಿ ಎಂಬ ಹೆಸರಿನಿಂದ ನೆಲೆಗೊಂಡಿದ್ದಾನೆ. ಮತ್ತೆ ಇನ್ನೊಂದು ಪ್ರಮುಖವಾದಂತ ಇತಿಹಾಸ ಏನಂತಂದ್ರೆ, ವ್ಯಾಸರಾಜರು ಅಂದ್ರೆ ವ್ಯಾಸರಾಯರು ಈ ಒಂದು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನತಕ್ಕಂಥ ಇತಿಹಾಸವೂ ಒಂದಿದೆ. ಅದಕ್ಕೆ ಒಂದು ಉದಾಹರಣೆ ಏನಂದ್ರೆ, ಎಲ್ಲೆಲ್ಲಿ ವ್ಯಾಸರಾಯರು ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದಾರೋ ಅಲ್ಲಿ ಬಾಲದಲ್ಲಿ ಗಂಟೆ ಇರುತ್ತೆ. ಆ ಬಾಲದಲ್ಲಿ ಎಲ್ಲಿ ಗಂಟೆ ಇರುತ್ತೋ ಅಲ್ಲೆಲ್ಲ ವ್ಯಾಸರಾಯರ ಪ್ರತಿಷ್ಠಾಪನೆ ಅಂತ ಹೇಳ್ತಾರೆ. ಇದು ಕೂಡ ಅವರ ಒಂದು ಪ್ರತಿಷ್ಠಾಪನೆ ಅಂತ ಕೂಡ ಹೇಳ್ತಾರೆ. ಈ ಒಂದು ಜಾತ್ರೆಯ ಮುಖ್ಯವಾದಂತ ಒಂದು ಆ, ಮಹತ್ವ ಏನಪ್ಪಾ ಅಂತಂದ್ರೆ, ಆಷಾಢ ಮಾಸದಲ್ಲಿ ನಡೆಯತಕ್ಕಂತ ಈ ಒಂದು ಜಾತ್ರೆಗೆ ಹೊಸದಾಗಿ ಮದುವೆಯಾದಂತ ನವ ವಧುವರರು ಇಲ್ಲಿ ಬಂದು ಭಗವಂತನ ಒಂದು ದರ್ಶನವನ್ನ ಮಾಡಿ ಆತನ ಒಂದು ಕೃಪಾ ಆಶೀರ್ವಾದವನ್ನು ಪಡೆದರೆ ಮುಂದೆ ಸಂಸಾರದಲ್ಲಿ ಅವರು ಸುಖ ಸಂಪತ್ತನ್ನ ಕಾಣ್ತಾರೆ ಅಂತಕ್ಕಂಥ ಒಂದು ಪ್ರತೀತಿಯು ಕೂಡ ಇದೆ. ಹಾಗಾಗಿ ಸಾವಿರಾರು ಅಂದ್ರೆ ಅಂತ ಹೇಳೋದ್ಕಿಂತಲೂ ಲಕ್ಷಾಂತರ ಮಂದಿ ಭಕ್ತಾದಿಗಳು ಬಂದು ಇಲ್ಲಿ ಭಗವಂತನ ದರ್ಶನವನ್ನ ಪಡಿತಾರೆ. ಹಾಗಾಗಿ ಈ ಈ ಒಂದು ಈ ಕ್ಷೇತ್ರದಲ್ಲಿ ಬಂದಂತ ಎಲ್ಲಾ ಭಕ್ತಾದಿಗಳಿಗೂ ಆ ಭಗವಂತನ ಅನುಗ್ರಹ ಕೂಡ ಸಿಗುತ್ತೆ ಅಂತೇಳಿ ಹೇಳ್ತಾರೆ.
ಇಲ್ಲಿ ಈ ದೇವಸ್ಥಾನದ ವಿಶೇಷತೆ ಅಂದ್ರೆ, ಯಾರಿಗೆ ಈ ಮಕ್ಕಳಾಗಿ ಮಕ್ಕಳಾಗಿರೋದಿಲ್ಲ ಅವರು ಇಲ್ಲಿ ವರವನ್ನು ಬೇಡಿ ಆ, ಹರಕೆಗಳನ್ನ ಮಾಡ್ಕೊಂಡು ಬಂದು ಹರಕೆ ತೀರಿಸ್ತಾರೆ. ಈ ಭೂತ ಚೇಷ್ಟೆ, ಈ ಪೀಡೆ ಪಿಶಾಚಿ ಇಂಥವಕ್ಕೆಲ್ಲ ಇದು ಈ ದೇವರ ದರ್ಶನ ಮಾಡಿ ಸೇವೆ ಮಾಡೋದ್ರಿಂದ ದಿವ್ಯ ಔಷಧವನ್ನು ಕೊಟ್ಟು ಇಲ್ಲಿ ಎಲ್ಲರೂ ಸುಖವಾಗಿ ಗುಣಮುಖರಾಗಿದ್ದಾರೆ. ಇಲ್ಲಿ ಹಿಂದೆ ತುಂಬಾ ಯುವಕರು ಗಾಳಿಪಟ ಎಲ್ಲ ಆರಿಸ್ತಾ ಇದ್ರು. ಇಲ್ಲಿ ಸಾಯಂಕಾಲ ತೆಪ್ಪೋತ್ಸವ, ಸಿಡಿಮದ್ದು ಎಲ್ಲವೂ ಇದೆ. ಈ ಜಾತ್ರೆಯ ದಿನ ಒಂದು ಹತ್ತಾರು ಹನಿಗಳಾದ್ರೂ ಬಂದು ಮಳೆ ಜ- ಸಿಂಚನವನ್ನು ಮಾಡಿ ಪ್ರೋಕ್ಷಣೆ ಮಾಡಿ ಹೋಗೇ ಹೋಗುತ್ತೆ. ಇದೆಲ್ಲ ಪ್ರತೀತಿ ಇದೆ.
ಅನ್ನ ಅನ್ನದಾಸೋಹ ಮಧ್ಯಾಹ್ನ.
ಅನ್ನದಾಸೋಹ ಪ್ರತಿನಿತ್ಯ ನಡೀತದೆ ಇಲ್ಲಿ.
ಈ ದಿವಸ ಆಷಾಢ ಶುಕ್ಲ ಏಕಾದಶಿ ದ್ವಾದಶಿ ವಿಶೇಷವಾಗಿ ಸ್ವಾಮಿಗೆ ವೈಕುಂಠ ದರ್ಶನ ಅಂತ ಹೇಳಿ, ಅಂದ್ರೆ ಸ್ವಾಮಿಗೆ ವಿಶೇಷವಾಗಿ ಮೂಲ ದೇವರು ಸಂಜೀವರಾಯ ಸ್ವಾಮಿ ಅವರಿಗೆ ತೋಮಾಲ ಸೇವೆಯನ್ನ ಮತ್ತೆ ಶ್ರೀದೇವಿ ಭೂದೇವಿ ಸಮೇತರಾದ ಶ್ರೀ ವೆಂಕಟೇಶ್ವರ ಸ್ವಾಮಿಯವರಿಗೆ ಬ್ರಹ್ಮರಥೋತ್ಸವವನ್ನ ನಡೆಸೋದು ಒಂದು ವಾಡಿಕೆ. ಈ ಒಂದು ಕ್ಷೇತ್ರ ಕಣ್ವ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ದೇವರ ಹೊಸಳ್ಳಿ ಅಂತ ಹೇಳಿ ಶ್ರೀ ಸಂಜೀವರಾಯ ಸ್ವಾಮಿ ದೇವಸ್ಥಾನ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶೇಷವಾಗಿ ಬ್ರಹ್ಮರಥೋತ್ಸವ ನಡೀತಾ ಇದೆ.
ಆ, ಸರಿ ಸುಮಾರು ಇಲ್ಲಿ ಆ, ಪ್ರತಿ ವರ್ಷವೂ ಸುಮಾರು ಹತ್ತಾರು ಸಾವಿರ ಜನ ಬ್ರಹ್ಮರಥೋತ್ಸವದ ಸೇವೆಯಲ್ಲಿ ಒಂದು ಪಾಲ್ಗೊಳ್ಳುವಂತ ವಿಶೇಷತೆ ಇದೆ. ವಿಶೇಷತೆ ಅಂದ್ರೆ ಇದು ವ್ಯಾಸ ಮಹರ್ಷಿಗಳ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು ಸಂಜೀವರಾಯ ಸ್ವಾಮಿ ಅಂತೇಳಿ ಸ್ವಯಂ ಉದ್ಭವ ಮೂರ್ತಿ ಅಂದ್ರೆ ಸುಧಾಮೂರ್ತಿ ಅಂತ ಹೇಳ್ತಾ ಆಗಮೋಕ್ತವಾಗಿ ಈ ಒಂದು ದೇವರಿಗೆ, ಮೂಲ ದೇವರಿಗೆ ಯಾವುದೇ ವಿಧವಾದ ಪಂಚಾಮೃತಾಭಿಷೇಕ ಇರಲ್ಲ, ತೈಲಾಭಿಷೇಕ ಮಾತ್ರ ಇರುತ್ತೆ. ಸಂಜೀವರಾಯ ಸ್ವಾಮಿಗೆ ಪ್ರತಿ ವರ್ಷನೂ ಆಷಾಢ ಮಾಸದಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ. ವಿಶೇಷ ವಿವಾಹ ಆಗಿರ್ತಕ್ಕಂಥ ಅಂದ್ರೆ ಈ ವಿವಾಹ ಆಗಿರ್ತಕ್ಕಂಥ ವಧುವರರು ಏನು ದಂಪತಿಗಳು ಇರ್ತಾರೆ, ಆಷಾಢ ಮಾಸದಲ್ಲಿ ಪತ್ನಿಯ ಮನೆ ತಾಯಿಯ ಮನೆಗೆ ಹೋಗಿರ್ತಕ್ಕಂಥ ಒಂದು ಸಂಪ್ರದಾಯ. ಆದ್ರೆ ಈ ಒಂದು ಆಷಾಢ ಮಾಸದ ಜಾತ್ರೆಯ ಮಹೋತ್ಸವಕ್ಕೆ ಬಂದು ಭಗವಂತನಲ್ಲಿ ಬೇಡ್ಕೊಂಡು ತಮ್ಮ ಜೀವನ ಸಾಫಲ್ಯವಾಗ್ಲಿ, ಸಾರ್ಥಕತೆ ಸಿಗ್ಲಿ ಅಂತ ಹೇಳಿ ಬಂದು ಹೊಸ ನವ ದಂಪತಿಗಳು ಬರುವಂತದ್ದು ಒಂದು ವಾಡಿಕೆ.